ಆತ್ಮೀಯರೇ, ಸಮಾರಂಭ ಇವತ್ತು ಎಲ್ಲ ಸಾಧಕರನ್ನ ಅಭಿನಂದಿಸೋದಾಗಿರೋದ್ರಿಂದ ಕೇವಲ ಹತ್ತು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು, ಬಹುಶಃ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಷ್ಟೊಂದು ಕಿಕ್ಕಿರಿದ ರೀತಿಯಲ್ಲಿ ಪತ್ರಕರ್ತರನ್ನ ನೋಡ್ತಾ ಇದ್ರೆ ಅದು ಇತ್ತೀಚೆಗೆ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ನಾನು ಪ್ರಜಾವಾಣಿಯಲ್ಲಿದ್ದು ಆನಂತರ ಇ ಟಿ ವಿಯ ಸಂಪಾದಕನಾಗಿ ಮತ್ತು ನ್ಯೂಸ್ ಏಟೀನ್ನ ಸಂಪಾದಕನಾಗಿ ಬಂದಾಗಲೂ ಕೂಡ ಕೆ ಯು ಡಬ್ಲ್ಯೂ ಎಚ್ ಜೊತೆಗೆ ನನ್ನ ಯಾತ್ರೆ ಸಹಜವಾಗಿ ಬರ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶಿವಾನಂದ ತಗಡೂರವರು ಇದನ್ನ ನೇತೃತ್ವ ವಹಿಸಿಕೊಂಡ ಮೇಲೆ ಎಲ್ಲರನ್ನ ತನ್ನ ತೆಕ್ಕೆಗೆ ತೆಕ್ಕೊಂಡು ಬರ್ತಾ ಇದ್ದಾರಲ್ಲ, ಅದೊಂದು ದೊಡ್ಡ ಅದ್ಭುತ ಅಂತ ನನಗನ್ನಿಸ್ತದೆ. ಅಷ್ಟೇ ಅಲ್ಲ, ಅದೇ ಸಂದರ್ಭಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಪತ್ರಕರ್ತರಿಗೆ ನಿಂತಂಥವರು ಕೆ ವಿ ಪ್ರಭಾಕರ್ ಅವರು. ಸೊ ಕೆ ವಿ ಪ್ರಭಾಕರ್ ಅವರು ಕೂಡ ಸುದ್ದಿ ಮನೆಯಿಂದ ಬಂದವರಾಗಿ, ಸೊ ಇಡೀ ಪತ್ರಕರ್ತ ಸಮೂಹದ ಸಂಕಷ್ಟಗಳು ಗೊತ್ತಿರುವ ಕಾರಣದಿಂದಾಗಿ, ಅಷ್ಟೇ ಅಲ್ಲ, ಶಿವಾನಂದ ತಗಡೂರಾಗಲಿ, ಕೆ ವಿ ಪ್ರಭಾಕರ್ ಆಗಲಿ ಅಥವಾ ಗಿರೀಶ್ ಆಗಲಿ, ಎಲ್ಲರೂ ಕೂಡ ಈ ನಾಲ್ಕನೇ ಸ್ತಂಭ ಉಳಿಸಬೇಕು, ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿಯನ್ನು ಉಳಿಸಬೇಕು ಅನ್ನುವ ಒಂದೇ ಕಾರಣಕ್ಕೆ ಆ ಸಹಜ ಕಾಳಜಿಯಿಂದ ಇವತ್ತು ಪತ್ರಿಕೋದ್ಯಮ ಪಾತಾಳಕ್ಕೆ ಕಚ್ಚುತ್ತಾ ಇರಬೇಕಾದ್ರೆ ಅದರ ಎಥಿಕ್ಸ್ ಅವರು ಈ ಮೂರು ಜನ ಅದನ್ನು ಎತ್ತಿ ಹಿಡಿತಾ ಇದ್ದಾರೆ. ಮತ್ತು ಶಿವಾನಂದ ತಗಡೂರು ಮತ್ತು ಕೆ ವಿ ಪ್ರಭಾಕರ್ ಅವರನ್ನು ಈ ಕಾರಣಕ್ಕಾಗಿ ನಾನು ಅತ್ಯಂತ ಮೆಚ್ಚುತ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಈ ಅಮೃತ ಬೀಜ, ಮಾಧ್ಯಮ ಲೋಕದ ಅಮೃತ ಬೀಜ ಅಂತ ಈ ಪುಸ್ತಕ ಏನಿದೆ, ಈ ಪುಸ್ತಕ ಒಂದು ರೀತಿನಲ್ಲಿ ಪ್ರೇರಣೆ, ಇನ್ನೊಂದು ರೀತಿಯಲ್ಲಿ ನಮ್ಮ ಬಗ್ಗೆ ಮಾಡಿರ್ತಕ್ಕಂಥ ಟೀಕೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆ ಪ್ರೇರಣೆ ಅಂತಂದರೆ, ಇಲ್ಲಿರುವವರು ಯಾರೂ ಕೂಡ ಮೃತ ಬೀಜಗಳಲ್ಲ, ಯಾರೂ ಕೂಡ ತಮ್ಮ ಚೇತನವನ್ನು, ಪತ್ರಕರ್ತ ಚೇತನವನ್ನು ಸಾಯಿಸಿಕೊಂಡವರಲ್ಲ. ಅವರು ಜೀವಂತವಾಗಿದ್ದು ಆ ಜೀವಂತಿಕೆಯನ್ನು ಪ್ರತಿಯೊಬ್ಬರಲ್ಲೂ ಬಿತ್ತಿದವರು, ಮತ್ತು ಪತ್ರಿಕೋದ್ಯಮವನ್ನು ತುಂಬ ಸ್ಟ್ರಾಂಗ್ ಆಗಿ ಕಟ್ಟಿ ಉಳಿಸಲಿಕ್ಕೆ ಕಾರಣರಾದವರು ಅನ್ನೋ ಕಾರಣಕ್ಕೆ ಇದು ಒಂದು ಸಂಭ್ರಮ. ಆದರೆ ಯಾಕೆ ಇದು ಟೀಕೆ ಅಂತಂದರೆ, ಈ ಪುಸ್ತಕವನ್ನು ಓದಿ ಮುಗಿಸಿದಾಗ ನಮ್ಮೆಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಎದ್ದೇಳುತ್ತೆ, ನಾವು ಈ ರೀತಿಯ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದೀವಾ? ಯಾವಾಗ ಮಾಡಿದ್ವಿ? ಯಾಕೆ ಈ ರೀತಿಯ ಪತ್ರಿಕೋದ್ಯಮ ಇವತ್ತು ಇಲ್ಲ ಅಂತೇಳಿ ನಮ್ಮ ಕಡೆಗೆ ನಾವೇ ಬೆರಳು ತೋರಿಸ್ಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ಮಾಧ್ಯಮ ಲೋಕದ ಅಮೃತ ಬೀಜ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಅಮೃತ ಬೀಜಗಳನ್ನ ಪ್ರತಿಯೊಂದು ಮನೆಯಲ್ಲೂ ಇಟ್ಕೊಳ್ತಾ ಇದ್ರು. ಪ್ರತಿಯೊಬ್ಬರು ಅದನ್ನ ಒಬ್ಬರಿಗೆ ಒಬ್ಬರಿಗೆ ಹಂಚಿಕೊಂಡು ಆ ಇಡೀ ಒಂದು ಅದ್ಭುತವಾದಂತಹ ಕೃಷಿ ಲೋಕ ಬೆಳೆಯೋ ಹಾಗೆ ಮಾಡ್ತಾ ಇದ್ರು. ಅದೇ ರೀತಿ ಪತ್ರಿಕೋದ್ಯಮ ಅನ್ನುವ ಲೋಕ ಬೆಳಿಬೇಕು ಅಂತಂದ್ರೆ ಇಲ್ಲಿ ಮೂವತ್ತ ಒಂಬತ್ತು ಕಥನಗಳಿದೆ, ಮೂವತ್ತೊಂಬತ್ತು ಜನ ತಮ್ಮ ಕಥೆಗಳನ್ನ ಹೇಳ್ಕೊಂಡಿದ್ದಾರೆ. ಅದನ್ನು ನೋಡಿದರೆ ನಿಜಕ್ಕೂ ಕೂಡ ನಮಗೂ ಕೂಡ ನಿಟ್ಟುಸಿರು ಬರ್ತದೆ. ಸೊ ಅಂತಹ ಒಂದು ಕೆಲಸ ನಾವು ಕೂಡ ಮಾಡಬೇಕಾಗಿದೆ.
ಪಿ ಸಾಯಿನಾಥ್ ಅವರು ಅವರ ಕೊನೆಯ ಹೀರೋಗಳು, the last heroes ಅನ್ನುವ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನು ನಾನು ಕೊನೆಯ ಹೀರೋಗಳು ಅಂತೇಳಿ ಅನುವಾದ ಮಾಡಿದ್ದೇನೆ. ಅದರಲ್ಲಿ ಕೂಡ ಅವರು ಮಾಡಿರೋದಷ್ಟೇ, ತೊಂಬತ್ತು ವರ್ಷ ದಾಟಿದ ಈ ದೇಶದ ಸ್ವಾತಂತ್ರ್ಯ ಯೋಧರು, ಅಂದರೆ ಜನಸಾಮಾನ್ಯರು ಸ್ವಾತಂತ್ರ್ಯಕ್ಕೋಗಿ ಉಸಿರು ಕೊಟ್ಟವರಂಥವರನ್ನ ಅವರು ಅಲ್ಲಿ ಸಂದರ್ಶನ ಮಾಡ್ತಾ ಹೋಗಿದ್ದಾರೆ. ಸೊ ಅದೇ ರೀತಿಯಲ್ಲಿ ಇದು ಪತ್ರಿಕೋದ್ಯಮಕ್ಕೆ ಆ ರೀತಿಯ ಕೊನೆಯ ಹೀರೋಗಳನ್ನು ಕಟ್ಟಿಕೊಡುವ ಪ್ರಯತ್ನವನ್ನ ಶಿವಾನಂದ್ ತಗಡೂರ್ ಅವರ ನೇತೃತ್ವದ ಕೆ ಯು ಡಬ್ಲ್ಯೂ ಜೆ ತಂಡ ಏನಿದೆ ಅದು ಅತ್ಯಂತ ಸಮರ್ಪಕವಾಗಿ ಮಾಡಿದೆ ಅಂತ ಅನ್ಕೊಂಡಿದ್ದೇನೆ. ಭಾರತಕ್ಕೆ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆದಾಗ ಆ ಎಪ್ಪತ್ತೈದು ವರ್ಷವನ್ನು ಅತ್ಯಂತ ಭಿನ್ನ ರೀತಿಯಲ್ಲಿ ಆಚರಿಸಬೇಕು ಅಂತ ಯೋಚನೆ ಮಾಡಿದಂತಹ ಕೆ ಯು ಡಬ್ಲ್ಯೂ ಜೆ ಶಿವಾನಂದ ತಗಡೂರವರು ಆ ಯೋಚನೆಯನ್ನ ಮೊದಲ ಬೀಜವನ್ನು ಬಿತ್ತಿ ಮನೆಯ ಅಂಗಳಕ್ಕೆ ಹೋಗಿ ಆ ಸನ್ಮಾನವನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಅದರಿಂದ ಆಗಿದ್ದೇನು ಅಂತಂದ್ರೆ ಎಷ್ಟೋ ಜನ ಕಣ್ಣೀರಿಟ್ರು. ಕಲ್ಲೆ ಶಿವೋತ್ತಮರಾವಂತಹ ತೊಂಬತ್ತೈದು ವರ್ಷ ದಾಟಿದವರಿಂದ ಹಿಡಿದು ಸುಮಾರು ನಲವತ್ತು ಐವತ್ತು ಜನರನ್ನ ಆ ರೀತಿ ಸನ್ಮಾನ ಮಾಡಿದಾಗ ಕಣ್ಣೀರಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅವರೆಲ್ಲರೂ ಅನ್ಕೊಂಡಿದ್ರು ನಾವು ಮಾಧ್ಯಮಕ್ಕೆ ಬೇಕಾದಷ್ಟು ಕೊಟ್ಟಿದ್ದೇವೆ, ಆದ್ರೆ ಇವತ್ತು ಮಾಧ್ಯಮ ಲೋಕ ನಮ್ಮನ್ನು ಮರೆತು ಬಿಟ್ಟಿದೆ ಅಂತ. ಮರೆತಿಲ್ಲ ಅಂತ ಹೇಳೋದನ್ನ ಶಿವಾನಂದ ತಗಡೂರವರು ಮಾಡಿದ್ರು. ಅದರಿಂದಾಗಿ ಮತ್ತೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ರು, ನಾವು ಇಡೀ ನಾವು ಸೂರ್ಯಾಸ್ತ ಸೂರ್ಯೋದಯವನ್ನೇ ನೋಡ್ಲಿಲ್ಲ, ಆ ರೀತಿ ಹಗಲು ಇರುಳು ನಾವು ಸುದ್ದಿ ಮನೆಗಳಲ್ಲಿ ಕೆಲಸ ಮಾಡಿದ್ವಿ, ನಾವು ಏನು ಕೊಡುಗೆ ಕೊಟ್ಟಿದ್ದೀವಿ ಮಾಧ್ಯಮಕ್ಕೆ ಅಂತ ನಮ್ಮ ಮನೆಯವರಿಗೆ ಗೊತ್ತಿರಲಿಲ್ಲ. ನೀವು ಬಂದು ಇಷ್ಟು ಮಾತಾಡಿದ ಕಾರಣ, ಸನ್ಮಾನ ಮಾಡಿದ ಕಾರಣದಿಂದಾಗಿ ನಮ್ಮ ಮನೆಯವರಿಗೂ ಮೊದಲ ಬಾರಿಗೆ ಗೊತ್ತಾಯಿತು ನಾವು ಎಂಥ ಸಾಧನೆ ಮಾಡಿದ್ದೇವೆ ಅಂತೇಳಿ. ಗೆಳೆಯರೇ, ಪಿ ಸಾಯಿನಾಥ್ ಅವ್ರು ಹೇಳ್ತಾರೆ ಎರಡು ಭಾರತಗಳಿದೆ ಅಂತ. ಎರಡು ಭಾರತಗಳಿದೆ ಅಂದಿದ ತಕ್ಷಣ ನಾವೆಲ್ಲರೂ ಸುಲಭವಾಗಿ ಅನ್ಕೊಂಡ್ಬಿಡ್ತೀವಿ ಒಂದು ಭಾರತ ಇನ್ನೊಂದು ಇಂಡಿಯಾ ಅಂತಲ್ಲ. ಆದರೆ ಪಿ ಸಾಯಿನಾಥ್ ಹೇಳೋದು ಆ ರೀತಿಯ ಎರಡು ಭಾರತ ಅಲ್ಲ. ಅವ್ರು ಹೇಳ್ತಾರೆ ಎರಡು ಭಾರತ ಇದೆ, ಒಂದು I P L Bharat, ಇನ್ನೊಂದು ಬಿ ಪಿ ಎಲ್ ಭಾರತ ಅಂತೇಳಿ. ನಾವು I P L ಭಾರತದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವ, ಬಿ ಪಿ ಎಲ್ ಭಾರತದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವ ಅನ್ನೋ ಯೋಚನೆಯನ್ನ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಸಮೂಹ ಒಮ್ಮೆ ಕೇಳ್ಕೋಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ತೇನೆ. ಇವತ್ತು ಯಾರೂ ಕೂಡ ನೆಮ್ಮದಿಯಿಂದ ನಾವು ಕೆಲಸ ಮಾಡ್ತಿಲ್ಲ. ಯಾರೂ ಕೂಡ ಮನೆಗೆ ಹೋಗಿ ಇವತ್ತು ನಾನು ಏನು ಪತ್ರಿಕೋದ್ಯಮವನ್ನು ಮಾಡಿದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ನಮ್ಮಲ್ಲಿ ಉತ್ತರವೇ ಇಲ್ಲ. ನಾವು ಇವತ್ತು ಸಂಸ್ಥೆಗಳಿಗೆ ಜಾಹೀರಾತು ತರುವ ಕೇವಲ ಏಜೆಂಟ್ರುಗಳಾಗಿ ಬಿಟ್ಟಿದ್ದೇವ ಅನ್ನುವಂತಹ ಒಂದು ಕಾಲದಲ್ಲಿ ನಾವು ನಿಜಕ್ಕೂ ಮಾಡಬೇಕಾಗಿರೋದು ಈ ಜನರ ನಿಟ್ಟುಸಿರನ್ನ ಇಲ್ಲವಾಗಿಸುವ, ಅವರ ಕಣ್ಣೀರನ್ನು ಒರೆಸುವ ಪತ್ರಿಕೋದ್ಯಮ ಅನ್ನೋದನ್ನ ಇದು ಸಾರಿ ಹೇಳುತ್ತೆ. ನಾನು ಯಾಕೆ ಶಿವಾನಂದ ತಗಡೂರವ್ರನ್ನ, ಕೆ ವಿ ಪ್ರಭಾಕರ್ ಅವ್ರನ್ನ ಅಷ್ಟೊಂದು ಇಷ್ಟಪಡ್ತೇನೆ ಅಂತಂದ್ರೆ, ಇವತ್ತು ಕೊಡ್ತಾ ಇರುವಂತಹ ಪ್ರಶಸ್ತಿಗಳಲ್ಲಿ ಅಂಬೇಡ್ಕರ್ ಪ್ರಶಸ್ತಿ ಇದೆ. ಅಷ್ಟೇ ಅಲ್ಲ, ಎಂ ಎಂ ಕಲಬುರ್ಗಿ ಅವರ ಹೆಸರಿನಲ್ಲಿ ಪ್ರಶಸ್ತಿ ಇದೆ. ಅಷ್ಟೇ ಅಲ್ಲ, C R K C R Krishnarao ಅನ್ನುವ ವಿಚಾರವಂತರ ಹೆಸರಿನಲ್ಲಿ ಪ್ರಶಸ್ತಿ ಇದೆ. ನಮ್ಮ ಸುಬ್ಬು ಒಲೆಯಾರ್ ಇರ್ಬೋದು, ಅಥವಾ ಸಿದ್ದನಗೌಡ ಪಾಟೀಲ್ ಇರ್ಬೋದು, ಉಗಮ ಶ್ರೀನಿವಾಸ್ ಇರ್ಬೋದು. ಅದೇ ರೀತಿ ಎಲ್ಲ ಮೂರು ಪ್ರಶಸ್ತಿಗಳನ್ನು ಅವರ ಹೆಸರಲ್ಲಿ ಇಡಬೇಕು ಅಂದರೆ ಅದಕ್ಕೊಂದು ದೊಡ್ಡ ತಾಕತ್ತು ಬೇಕು. ಇವತ್ತು ನಮ್ಮ ದೇಶದಲ್ಲಿ ಏಕ ಭಾರತ, ಏಕ ಆಹಾರ, ಏಕ ಉಡುಪು ಅನ್ನುವ ಹೆಸರಿನಲ್ಲಿ, ಏಕ ಭಾಷೆ ಅನ್ನುವ ಹೆಸರಿನಲ್ಲಿ ಎಲ್ಲವೂ ಹೊರಟಿರಬೇಕಾದ್ರೆ ಇಷ್ಟೊಂದು ವೈವಿಧ್ಯವಾದ ಹೆಸರುಗಳಲ್ಲಿ ಕೊಡಬೇಕು ಅಂತಂದರೆ ಅದಕ್ಕೆ ತಾಕತ್ತು ಬೇಕು. ಅಂತಹ ಕೆ ಡಬ್ಲ್ಯೂ ಜೆಯನ್ನು ನಾವೆಲ್ಲರೂ ಕೂಡ ಹಿಂದೆ ನಿಂತು ರಕ್ಷಿಸಬೇಕಾದಂತಹ, ಅವರನ್ನು ಇನ್ನೂ ಮುಂದಕ್ಕೆ ಹೋಗೋದಕ್ಕೆ ಬೆಂಬಲ ಕೊಡಬೇಕಾದಂತಹ ಅಗತ್ಯ ಇದೆ ಅಂತ ಹೇಳ್ತಾ thank you.